ಶ್ರೀ ಕೋಟಿ ಲಿಂಗೇಶ್ವರ ಸ್ವಾಮಿ ದೇವಾಲಯ ಸ್ವಾಗತ. ನಮ್ಮ ಚಾನೆಲ್ ಸಿದ್ದಾರೂಢ ಹುಬ್ಳಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕೋಲಾರ ಜಿಲ್ಲೆಯ ಬಂಗಾರಪೇಟೆಗೆ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಕಮ್ಮಸಂದ್ರ ಇಂದು ಪವಿತ್ರ ಪುಣ್ಯಕ್ಷೇತ್ರವಾಗಿ ಕೋಟಿಲಿಂಗಗಳ ನಾಡಾಗಿದೆ. ನೂರ ಎಂಟು ಅಡಿಗಳ ಬೃಹತ್ ಶಿವಲಿಂಗ ಹಾಗೂ ಮೂವತ್ತ ಮೂವತ್ತ ಒಂಬತ್ತು ಅಡಿ ಎತ್ತರದ ಅತಿ ದೊಡ್ಡ ಬಸವಣ್ಣನನ್ನು ಹೊಂದಿದ ಹೊಂದಿದೆ. ಇಲ್ಲಿ ಭಕ್ತರು ನಿತ್ಯವೂ ಶಿವಲಿಂಗ ಸ್ಥಾಪನೆ ಮಾಡುತ್ತಿದ್ದು, ಈ ಕ್ಷೇತ್ರದಲ್ಲಿ ಮುಂದೆ ಕೋಟಿಲಿಂಗ ಎಂದು ಹೆಸರುವಾಸಿಯಾಗಿದೆ. ಪ್ರಮುಖ ದೇವತೆ ಶಿವ. ಸ್ಥಳ: ಕಮ್ಮಸಂದ್ರ, ಕೋಲಾರ ಜಿಲ್ಲೆ. ತ್ರೇತಾಯುಗದ ಕಾಲದಿಂದಲೂ ಪವಿತ್ರ ಕ್ಷೇತ್ರವೆಂದೇ ಪರಿಗಣಿ ಪರಿಗಣಿತವಾಗಿರುವ ಕಮ್ಮಸಂದ್ರದಲ್ಲಿ ಶ್ರೀಸಾಂಬಶಿವಮೂರ್ತಿ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಈ ಕ್ಷೇತ್ರದಲ್ಲಿರುವ ವಿಶಾಲ ಪ್ರಕಾರದ ಮೊದಲ ಮುಖ್ಯ ದ್ವಾರದಲ್ಲಿ ಶಿವಲಿಂಗ ಮತ್ತು ಬಸವೇಶ್ವರರ ದರ್ಶನ ಪಡೆದು, ಎರಡನೇ ದ್ವಾರಕ್ಕೆ ಬಂದರೆ ಆಕಾಶ ಶಿವಲಿಂಗ ಮತ್ತು ಅನೇಕ ದೇವತೆಗಳ ದರ್ಶನವಾಗುತ್ತದೆ. ಮುಂದೆ ಸಾಗುತ್ತಿದ್ದಂತೆ ವಿಶಾಲ ಪ್ರಕಾರದಲ್ಲಿ ಭಕ್ತರು ಸ್ಥಾಪಿಸಿರುವ ಸಾವಿರಾರು ಶಿವಲಿಂಗಗಳನ್ನು ನೋಡಬಹುದು. ದೇವಾಲಯದ ಪ್ರಾಂಗಣ ಪ್ರವೇಶದ ಬಳಿಕ ಪ್ರಧಾನ ದೇ ಶಿವ ದೇವಾಲಯ, ಬ್ರಹ್ಮ, ವಿಷ್ಣು, ಮಹೇಶ್ವರ, ವಿನಾಯಕ, ಅಯ್ಯಪ್ಪ, ಆಂಜನೇಯ, ಕನಿಕಾ ಪರಮೇಶ್ವರಿ, ಪಾರ್ವತಿ, ಲಕ್ಷ್ಮಿ, ನವಗ್ರಹ, ಸತ್ಯನಾರಾಯಣಸ್ವಾಮಿ, ಸುಬ್ರಹ್ಮಣ್ಯ, ವೆಂಕಟೇಶ್ವರ, ಪಂಚಮುಖಿ ಆಂಜನೇಯ, ಸಂತೋಷಿಮಾತಾ, ಮಂಜುನಾಥೇಶ್ವರ ಸ್ವಾಮಿ ದರ್ಶನ ಭಾಗ್ಯ ಲಭಿಸುತ್ತದೆ. ಪಕ್ಕದಲ್ಲೇ ಸುಂದರವಾದ ಬೃಂದಾವನವೂ ಇದೆ. ಆಲಯದಲ್ಲಿರುವ ಗಣೇಶ ದೇವಾಲಯದ ಎದುರು ಹರಕೆಯ ಬಿಲ್ವಪತ್ರೆ ಮರ ಹಾಗೂ ನಾಗಲಿಂದ ನಾಗಲಿಂದ ವೃಕ್ಷಗಳಿವೆ. ದೇವಾಲಯದಲ್ಲಿ ಪೂಜಿಸಿದ ಪವಿತ್ರ ದಾರವನ್ನು ಈ ಮರಗಳಿಗೆ ಕಟ್ಟಿದರೆ ಇಷ್ಟಾರ್ಥ ಈಡೇರುತ್ತದೆ ಎಂಬುದು ನಮ್ಮ ಜನರ ನಂಬಿಕೆ. ನಿತ್ಯವೂ ಇಲ್ಲಿಗೆ ನೂರಾರು ಭಕ್ತರು ಆಗಮಿಸುತ್ತಾರೆ. ದೇವಾಲಯಗಳಲ್ಲಿ ನಿತ್ಯ ಸೇವೆ, ಅನ್ನದಾನ, ಬಡವರಿಗೆ ವಸ್ತ್ರದಾನ ನಡೆಯುತ್ತದೆ. ಕ್ಷೇತ್ರದಲ್ಲಿ ಸಾಮೂಹಿಕ ವಿವಾಹ ಮಹೋತ್ಸವವೂ ಜರುಗುತ್ತದೆ. ಬರುವ ಯಾತ್ರಾರ್ಥಿಗಳ ಅನುಕೂಲಕ್ಕಾಗಿ ವಸತಿ ಸೌಕರ್ಯವನ್ನು ಕಲ್ಪಿಸಲಾಗಿದೆ. ಪ್ರತಿ ವರ್ಷ ಆಶ್ವಯುಜ ಮಾಸದಲ್ಲಿ ದಸರೆಯ ಸಂದರ್ಭದಲ್ಲಿ ಇಲ್ಲಿ ರಥೋತ್ಸವ ಹಾಗೂ ಜಾತ್ರೆ ನಡೆಯುತ್ತದೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆಯ ತಾಲೂಕಿನ ಕಮ್ಮಸಂದ್ರದಲ್ಲಿರುವ ಕೋಟಿ ಲಿಂಗೇಶ್ವರ ದೇವಸ್ಥಾನವು ವಿಶ್ವದ ಅತಿ ಎತ್ತರದ ನೂರ ಎಂಟು ಅಡಿ ಶಿವಲಿಂಗವನ್ನು ಹೊಂದಿರುವ ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿದೆ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಶ್ರೀ ಸಾಂಬಶಿವಮೂರ್ತಿ ಸ್ವಾಮಿಗಳಿಂದ ಸ್ಥಾಪಿತವಾದ ಈ ದೇಗುಲದಲ್ಲಿ ಹದಿನೈದು ಎಕರೆ ಪ್ರದೇಶದಲ್ಲಿ ಲಕ್ಷಾಂತರ ಶಿವಲಿಂಗಗಳಿದ್ದು, ಮೂವತ್ತೈದು ಅಡಿ ಎತ್ತರದ ಭವ್ಯ ನಂದಿ ವಿಗ್ರಹವು ಪ್ರಮುಖ ಆಕರ್ಷಣೆಯಾಗಿದೆ. ಕೋಟಿಲಿಂಗೇಶ್ವರ ದೇವಾಲಯದ ಇತಿಹಾಸ ಮತ್ತು ವಿಶೇಷತೆಗಳು ಎಂದರೆ, ಈ ದೇವಾಲಯವನ್ನು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಶ್ರೀ ಸಾಂಬಶಿವ ಸ್ವಾಮಿಗಳು ನಿರ್ಮಿಸಿದರು. ಅವರು ತಮ್ಮ ಕನಸಿನಲ್ಲಿ ಶಿವನನ್ನು ಕಂಡ ನಂತರ ಈ ಪವಿತ್ರ ಕ್ಷೇತ್ರವನ್ನು ಸ್ಥಾಪಿಸಲು ನಿರ್ಧರಿಸಿದರು ಎಂದು ಹೇಳಲಾಗುತ್ತದೆ. ಕೋ ಹೆಸರಿನರ್ಥ ಕೋಟಿ ಎಂದರೆ ಹತ್ತು ಮಿಲಿಯನ್, ಹತ್ತು ದಶಲಕ್ಷ ಮತ್ತು ಲಿಂಗ ಎಂದರೆ ಶಿವನ ಸಂಕೇತ. ಒಂದು ಕೋಟಿ ಶಿವಲಿಂಗಗಳನ್ನು ಸ್ಥಾಪಿಸುವ ಉದ್ದೇಶದಿಂದ ಈ ಕ್ಷೇತ್ರವನ್ನು ನಿರ್ಮಿಸಲಾಗಿದೆ. ಬೃಹತ್ ಶಿವಲಿಂಗ ನೂರ ಎಂಟು ಅಡಿ ಸುಮಾರು ಮೀಟರ್ ಎತ್ತರದ ಶಿವಲಿಂಗ ವಿಶ್ವದ ಅತಿ ಎತ್ತರದ ಶಿವಲಿಂಗಗಳಲ್ಲಿ ಒಂದಾಗಿದೆ. ನಂದಿ ವಿಗ್ರಹ ಹದಿನೈದು ಅಡಿ ಎತ್ತರದ ಬೃಹತ್ ನಂದಿ ವಿಗ್ರಹವು ಶಿವಲಿಂಗದ ಎದುರಿನಲ್ಲಿದೆ. ಲಿಂಗಗಳ ಸಂಖ್ಯೆ ಇಲ್ಲಿ ತೊಂಬತ್ತು ಲಕ್ಷಕ್ಕೂ ಹೆಚ್ಚು ವಿವಿಧ ಗಾತ್ರದ ಶಿವಲಿಂಗಗಳನ್ನು ಭಕ್ತರು ಸ್ಥಾಪಿಸಿದ್ದಾರೆ ಮತ್ತು ಈ ಸಂಖ್ಯೆ ನಿರಂತರವಾಗಿ ಹೆಚ್ಚಾಗುತ್ತದೆ. ಇತರ ದೇವತೆಗಳು ಆವರಣದಲ್ಲಿ ವಿಷ್ಣು, ಬ್ರಹ್ಮ, ಮಹೇಶ್ವರ, ಗಣೇಶ, ಆಂಜನೇಯ ಮುಂತಾದ ದೇವತೆಗಳಿಗಾಗಿ ಹನ್ನೊಂದು ಸಣ್ಣ ದೇವಾಲಯಗಳನ್ನು ನಿರ್ಮಿಸಲಾಗಿದೆ. ಪೂಜಾ ವಿಧಿ: ಭಕ್ತರು ತಮ್ಮ ಹೆಸರಿನಲ್ಲಿ ಶಾಶ್ವತವಾಗಿ ಶಿವಲಿಂಗವನ್ನು ಸ್ಥಾಪಿಸಲು ಅವಕಾಶವಿದೆ. ಇದು ಪ್ರವಾಸಿಗರನ್ನು ಮತ್ತು ಶಿವಭಕ್ತರನ್ನು ಆಕರ್ಷಿಸುವ ಪ್ರಮುಖ ಯಾತ್ರಾ ಸ್ಥಳವಾಗಿದೆ. ಈ ಕ್ಷೇತ್ರವು ಬೆಂಗಳೂರಿನಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿದ್ದು, ತ್ರೇತಾಯುಗದಷ್ಟು ಹಳೆಯ ಇತಿಹಾಸ ಹೊಂದಿದೆ ಎಂದು ನಂಬಲಾಗಿದೆ. ಕೋಟಿಲಿಂಗೇಶ್ವರ ದೇವಾಲಯದ ಮಹಿಮೆಯ ಬಗ್ಗೆ ನಿಮಗೆ ಕೋಟಿಲಿಂಗೇಶ್ವರ ದೇವಾಲಯಕ್ಕೆ ಸಂಬಂಧಿಸಿದಂತೆ ನಮ್ಮ ದೇಶದಲ್ಲಿ ಎಲ್ಲ ದೇವರುಗಳು ಮತ್ತು ದೇವತೆಗಳ ವಿಶಿಷ್ಟ ಮತ್ತು ವಿಶೇಷ ದೇವಾಲಯಗಳನ್ನು ಅನೇಕ ಸ್ಥಳಗಳಲ್ಲಿ ಸ್ಥಾಪಿಸಲಾಗಿದೆ. ಎಲ್ಲ ದೇವಾಲಯಗಳಲ್ಲೂ ಒಂದು ವಿಶಿಷ್ಟ ವಿಷಯವಿರುತ್ತದೆ. ದಕ್ಷಿಣ ಭಾರತದಲ್ಲಿ ಅಂಥ ಒಂದು ವಿಶಿಷ್ಟ ದೇವಾಲಯವೆಂದರೆ ಕೋಟಿಲಿಂಗೇಶ್ವರ ದೇವಾಲಯ. ಹೆಸರೇ ಸೂಚಿಸುವಂತೆ ನಾವಿಲ್ಲಿ ಬರೋಬ್ಬರಿ ಒಂದು ಕೋಟಿ ಲಿಂಗ ಶಿವಲಿಂಗವನ್ನು ನೋಡಬಹುದು. ಈ ದೇವಾಲಯದಲ್ಲಿ ಒಂದು ಕೋಟಿ ಶಿವಲಿಂಗವನ್ನು ಸ್ಥಾಪಿಸಬಹುದಾದ ವಿಶಿಷ್ಟ ಉಪಕ್ರಮವನ್ನು ನಿರ್ಮಿಸಲಾಗಿದೆ ಮತ್ತು ಲಕ್ಷಾಂತರ ಶಿವಲಿಂಗಗಳನ್ನು ಇಲ್ಲಿಯವರೆಗೆ ಸ್ಥಾಪಿಸಲಾಗಿದೆ. ಭಕ್ತರು ಇಲ್ಲಿಗೆ ಬರುವ ಮೂಲಕ ತಾವು ತಂದ ಶಿವಲಿಂಗವನ್ನು ಇಲ್ಲಿ ಸ್ಥಾಪಿಸುತ್ತಾರೆ ಎಂಬುದು ನಂಬಿಕೆ ಇದೆ. ಕೋಟಿಲಿಂಗೇಶ್ವರ ದೇವಾಲಯಕ್ಕೆ ಸಂಬಂಧಿಸಿದಂತೆ ಅದರ ವಿಶೇಷತೆಗಳು ಧರ್ಮ ಸುದ್ದಿ ತಡೆಯುವ ಮನುಷ್ಯ.
ಕೋಟಿಲಿಂಗೇಶ್ವರ ದೇವಾಲಯದ ಬಗ್ಗೆ ನಿಮಗೆ ಎಷ್ಟು ಗೊತ್ತು? ನೀವು ಲಿಂಗ ಸ್ಥಾಪಿಸಿ ಕೋಟಿಲಿಂಗೇಶ್ವರ ದೇವಾಲಯದ ಮಹಿಮೆಯ ಬಗ್ಗೆ, ಕೋಟಿಲಿಂಗೇಶ್ವರ ದೇವಾಲಯಕ್ಕೆ ಸಂಬಂಧಿಸಿದಂತೆ ಮಾಹಿತಿ. ನಮ್ಮ ದೇಶಗಳಲ್ಲಿ ಎಲ್ಲ ದೇವರುಗಳು, ದೇವತೆಗಳ ವಿಶಿಷ್ಟ ಹಾಗೂ ವಿಶೇಷ ದೇವಾಲಯವನ್ನು ಅನೇಕ ಸ್ಥಳಗಳಲ್ಲಿ ಸ್ಥಾಪಿಸಲಾಗಿದೆ. ಎಲ್ಲ ದೇವಾಲಯಗಳಲ್ಲೂ ಒಂದು ವಿಶಿಷ್ಟ ವಿಷಯವಿರುತ್ತದೆ. ಇನ್ನು ಭಾರತದಲ್ಲಿ ಅಂಥ ಒಂದು ವಿಶಿಷ್ಟ ದೇವಾಲಯವೆಂದರೆ ಕೋಟಿಲಿಂಗೇಶ್ವರ ದೇವಾಲಯ. ಹೆಸರೇ ಸೂಚಿಸುವಂತೆ ಬರೀ ಒಂದು ಕೋಟಿ ಲಿಂಗವನ್ನು ಸ್ಥಾಪಿಸುವುದು. ರಥಸಪ್ತಮಿ ಎರಡುನೂರ ಇಪ್ಪತ್ತೊಂದು ಪೂಜಾ ವಿಧಾನ, ಶುಭ ಮುಹೂರ್ತ, ಮಹತ್ವ ಮತ್ತು ಪ್ರಯೋಜನ. ಈ ದೇವಾಲಯದಲ್ಲಿ ಒಂದು ಕೋಟಿ ಶಿವಲಿಂಗವನ್ನು ಸ್ಥಾಪಿಸಬಹುದಾದ ವಿಶಿಷ್ಟ ಉಪಕ್ರಮವನ್ನು ನಿರ್ಮಿಸಲಾಗಿದೆ ಮತ್ತು ಲಕ್ಷಾಂತರ ಶಿವಲಿಂಗವನ್ನು ಇಲ್ಲಿಯವರೆಗೆ ಸ್ಥಾಪಿಸಲಾಗಿದೆ. ಭಕ್ತರು ಇಲ್ಲಿಗೆ ಬರುವ ಮೂಲಕ ತಾವು ತಂದ ಶಿವಲಿಂಗವನ್ನು ಇಲ್ಲಿ ಸ್ಥಾಪಿಸುತ್ತಾರೆ ಎಂದು ನಂಬಿಕೆ ಇದೆ. ಪ್ರದಕ್ಷಿಣೆ ಹಾಕಿದರೆ ಅಕ್ಷಯ ಪುಣ್ಯ ಪ್ರಾಪ್ತಿ. ಹೀಗೆ ಪ್ರದಕ್ಷಿಣೆ ಹಾಕಬೇಕು ಎಂದು ಒಳ್ಳೆಯದಾಗುತ್ತದೆಂದು ಪ್ರದಕ್ಷಿಣೆ ಹಾಕುತ್ತಾರೆ. ಬುಧವಾರ ಒಂದು ಪೌರಾಣಿಕ ಮಹತ್ವ. ಗೌತಮ ಋಷಿಯ ಶಾಪವನ್ನು ತೊಡೆದು ಹಾಕಲು ದೇವರಾಜ ಇಂದ್ರನು ಇಲ್ಲಿ ಶಿವಲಿಂಗವನ್ನು ಸ್ಥಾಪಿಸಿ ನಂತರ ಅದನ್ನು ಪವಿತ್ರಗೊಳಿಸಿದನು ಎಂಬುದು ಇಲ್ಲಿನ ನಂಬಿಕೆಯಾಗಿದೆ. ಈ ದೇವಾಲಯವು ಕರ್ನಾಟಕದ ಕೋಲಾರ ಜಿಲ್ಲೆಯ ಕಮ್ಮಸಂದ್ರ ಎಂಬ ಹಳ್ಳಿಯಲ್ಲಿದೆ. ಈ ದೇವಾಲಯವನ್ನು ಇಡೀ ಜಗತ್ತಿನಲ್ಲಿ ಕೋಟಿ ಲಿಂಗೇಶ್ವರ ಎಂದು ಕರೆಯಲಾಗುತ್ತದೆ. ಹಣವನ್ನು ಉಳಿಸಿದರೆ ಶ್ರೀಮಂತ ಎನ್ನುತ್ತಾನೆ. ಹಣದ ಮಹತ್ವ. ಇಲ್ಲಿರುವ ದೇವಾಲಯಗಳ ಗಾತ್ರವು ಶಿವಲಿಂಗ ರೂಪದಲ್ಲಿವೆ. ಶಿವಲಿಂಗ ರೂಪದಲ್ಲಿ ನಿರ್ಮಿಸಲಾದ ಈ ದೇವಾಲಯವು ಎತ್ತರದ ನೂರ ಎಂಟು ಅಡಿಗಳಷ್ಟಿದೆ. ಮುಖ್ಯ ಶಿವಲಿಂಗವನ್ನು ಹೊರತುಪಡಿಸಿ ಲಕ್ಷಾಂತರ ಶಿವಲಿಂಗವನ್ನು ದೇವಾಲಯದಲ್ಲಿ ಸ್ಥಾಪಿಸಲಾಗಿದೆ. ನೀವು ಸಹ ಬಯಸಿದರೆ ನಿಮ್ಮ ಹೆಸರಿನಲ್ಲಿ ಒಂದರಿಂದ ಮೂರು ಅಡಿಯ ಉದ್ದದ ಶಿವಲಿಂಗವನ್ನು ನೀವು ಇಲ್ಲಿ ಸ್ಥಾಪಿಸಬಹುದು. ಕುಂಭಮೇಳ, ಮಹಾಕುಂಭ. ದೇವಾಲಯದ ಇತಿಹಾಸ. ಈ ದೇವಾಲಯವನ್ನು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಸ್ವಾಮಿ ಸಾಂಬಶಿವಮೂರ್ತಿ ಅವರ ಪತ್ನಿ ವಿ ರುಕ್ಮಿಣಿ ನಿರ್ಮಿಸಿದ್ದಾರೆಂದು ಹೇಳಲಾಗುತ್ತದೆ ಮತ್ತು ಇಬ್ಬರೂ ಇಲ್ಲಿ ಶಿವಲಿಂಗವನ್ನು ಸ್ಥಾಪಿಸಿದರು. ಅದರ ನಂತರ ಐದು ಶಿವಲಿಂಗ, ನಂತರ ನೂರ ಒಂದು ಶಿವಲಿಂಗ ಮತ್ತು ನಂತರ ಒಂದು ಸಾವಿರದ ಒಂದು ಶಿವಲಿಂಗವನ್ನು ಸ್ಥಾಪಿಸಲಾಯಿತು. ಒಂದು ಕೋಟಿ ಶಿವಲಿಂಗವನ್ನು ಇಲ್ಲಿ ಸ್ಥಾಪಿಸಬೇಕೆಂಬುದು ಸ್ವಾಮೀಜಿಯ ಕನಸು. ಆದರೆ ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ನಿಧನರಾದರು. ಆದರೆ ಅವರ ನಿರ್ಗಮನದ ನಂತರವೂ ಶಿವಲಿಂಗವನ್ನು ಇನ್ನೂ ಇಲ್ಲಿ ಸ್ಥಾಪಿಸಲಾಗುತ್ತದೆ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ನೂರ ಎಂಟು ಅಡಿ ಉದ್ದದ ಶಿವಲಿಂಗವನ್ನು ಇಲ್ಲಿ ಸ್ಥಾಪಿಸಲಾಯಿತು. ಅಷ್ಟೇ ಅಲ್ಲ, ನಂದಿಯ ಬೃಹತ್ ಪ್ರತಿಮೆಯನ್ನು ಇಲ್ಲಿ ಸ್ಥಾಪಿಸಲಾಯಿತು. ಶಿವನಿಗೆ ಈ ಎರಡು ರಾಶಿ ಎಂದರೆ ಬಲು ಪ್ರೀತಿ. ಈ ಕೋಟಿಲಿಂಗೇಶ್ವರ ದೇವಾಲಯ ಈ ಪಾದ ಪುಣ್ಯ ಪಾದ ಶಿವನ ಹೆಜ್ಜೆಗಳಿರುವ ಸ್ಥಳವನ್ನು ನೋಡಿದ್ದೀರಿ. ಇನ್ನೂ ಹನ್ನೊಂದು ದೇವಾಲಯಗಳಿವೆ. ಈ ಸಂಪೂರ್ಣ ದೇವಾಲಯ ಸಂಕೀರ್ಣದಲ್ಲಿ ಕೋಟಿ ಹೊರತುಪಡಿಸಿ ಇನ್ನೂ ಹನ್ನೊಂದು ದೇವಾಲಯಗಳಿವೆ. ಈ ದೇವಾಲಯಗಳು ಮುಖ್ಯವಾಗಿ ಬ್ರಹ್ಮ, ವಿಷ್ಣು, ಅನ್ನಪೂರ್ಣೇಶ್ವರಿ ದೇವಿ, ವೆಂಕಟರಮಣಸ್ವಾಮಿ, ಪಾಂಡುರಂಗಸ್ವಾಮಿ, ಪಂಚಮುಖಿ ಗಣಪತಿ, ರಾಮ ಲಕ್ಷ್ಮಣ ಸೀತಾ ದೇವಾಲಯಗಳನ್ನು ಒಳಗೊಂಡಿದೆ. ಭಾರತದ ಅಂತ್ಯವನ್ನು ನೋಡಿ. ಶಿವಲಿಂಗಗಳ ಸಂಖ್ಯೆ ಏಕೆ ಹೆಚ್ಚುತ್ತದೆ? ಕೋಟಿಲಿಂಗೇಶ್ವರ ಧಾಮದ ದೇವಾಲಯಗಳಲ್ಲಿ ಶಿವಲಿಂಗಗಳ ಸಂಖ್ಯೆ ಪ್ರತಿದಿನ ಹೆಚ್ಚುತ್ತದೆ. ಈ ದೇವಸ್ಥಾನಕ್ಕೆ ಭೇಟಿ ನೀಡುವ ಭಕ್ತರ ಆಸೆ ಈಡೇರಿದಾಗ ಭಕ್ತರು ಇಲ್ಲಿಗೆ ಬಂದು ಶಿವಲಿಂಗವನ್ನು ಸ್ಥಾಪಿಸುತ್ತಾರೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಶಿವಲಿಂಗಗಳ ಸಂಖ್ಯೆ ಪ್ರತಿದಿನ ಹೆಚ್ಚುತ್ತದೆ. ಈ ದೇವಾಲಯದಲ್ಲಿ ಜನಸಮೂಹವು ಮಹಾಶಿವರಾತ್ರಿಯಂದು ದ್ವಿಗುಣಗೊಳ್ಳುತ್ತದೆ. ಭಕ್ತರ ಸಂಖ್ಯೆ ಎರಡು ಲಕ್ಷ ತಲುಪುತ್ತದೆ. ಅವನನ್ನು ನೋಡಲು ದೂರದ.
ಪೈಂಟ್ ಪೈಂಟ್ ಹೊಡೆದಿದ್ದಾರೆ ಅದಕ್ಕೆ.